Dattu, what an entry! ಎಷ್ಟು ಕ್ರೇಜ್ ಇಲ್ಲಿ ಕೇಳಿ ಖುಷಿ ಆಯ್ತು. ಹೇಗಿದೆ ನಿಮ್ ರಿಯಾಕ್ಷನ್, ಫಸ್ಟ್ ರಿಯಾಕ್ಷನ್?
ತುಂಬ ಖುಷಿ ಆಗ್ತಾಯಿದೆ, ತುಂಬ ಖುಷಿ ಆಗ್ತಾಯಿದೆ. ನಾನು ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ. ಪರಮೇಶ್ವರ್ ಅವರು ಕ್ಯಾರೆಕ್ಟರ್ ಕೊಟ್ಟಾಗ ನನಗೆ ಏನು ಅಷ್ಟು ಡೀಟೇಲಾಗಿ ಹೇಳಿಲ್ಲ, ಬರೀ ಸೀನ್ಸ್ ಹೇಳಿದೆ, ಎಕ್ಸ್ಪ್ಲೇನ್ ಮಾಡಿದೆ, ಆ್ಯಕ್ಟ್ ಮಾಡಿದೆ. ಬಟ್ ಸ್ಕ್ರೀನ್ ಮೇಲೆ ನನ್ನನ್ನು ನಾನು ನೋಡ್ಕೊತಾ ಇದ್ದೆ, ಇದು ನಾನೇನಾ ಅನ್ನೋ ಅಷ್ಟು ಏನಂತಾರೆ, ನಂಗೆ ನಂಬಕ್ಕಾಗಿಲ್ಲ ಇದು ನಾನಾ ಅನ್ನೋದು ನನಗೆ ನಂಬಿಕೆ ಬರಲಿಲ್ಲ. ಪರಮೇಶ್ವರ್ ಅವರು ನಾನು ನನ್ನ ಮೇಲೆ ನಂಬಿಕೆ ಕಳ್ಕೊಂಡಂಥ ಸಮಯದಲ್ಲಿ ಕರೆದು ಅವಕಾಶ ಕೊಟ್ಟಿದ್ದಕ್ಕೆ ಅವ್ರನ್ನ ಜೀವನ ಪೂರ್ತಿ ನಾನು ನೆನ್ಸ್ಕೊತೀನಿ.
ಅಲ್ಲಿ ಎಲ್ಲಿ ಎವ್ರಿ ಟೈಮ್ ಟ್ವಿಸ್ಟ್ ಅಂತ ಬಂದಾಗ್ಲೂ ಕೂಡ ಆ ಎವ್ರಿ ಟ್ವಿಸ್ಟ್ ಅಲ್ಲಿ ಎಲ್ಲ ನಿಮ್ಮನ್ನ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ರು.
ಅಂದರೆ ನನಗೆ ಕತೆ ಹೇಳಿಲ್ಲ ಮೇಡಮ್, ಬರೀ ಅವರು ಕರೆದ್ರು, ಆ್ಯಕ್ಟ್ ಡೈಲಾಗ್ ಶೀಟ್ ಕೊಟ್ಟರು, ಮಾಡ್ಕೊಂಬಂದೆ.
ಓಕೆ,
ಕಥೆಯಲ್ಲಿ ನಂದೇನು ಕ್ಯಾರೆಕ್ಟ್ರು, ಇಷ್ಟು ವೆಯ್ಟ್ ಇದೆ ಕ್ಯಾರೆಕ್ಟ್ರು, ಏನೂ ಹೇಳಿಲ್ಲ. ನಿಮ್ಗೆ ಹೆಂಗೆ ಟ್ವಿಸ್ಟ್ ಕೊಟ್ಟರು ನನಗೂ ಹಂಗೆ ಟ್ವಿಸ್ಟ್ ಕೊಟ್ಟರು, ಸ್ಕ್ರೀನ್ ಮೇಲೆ ಗೊತ್ತಾಗಿದ್ದು ನನಗೂ. ಆದರೆ ಅವರು ಮನೋಮೂರ್ತಿ ಸರ್ ಬಗ್ಗೆ ಮಾತಾಡಬೇಕು. ಅವ್ರು ಕೊಟ್ಟಂಥ ಹಾಡು ಇದು ನನಗೆ ಲೈಫಲ್ಲಿ ಇದು ಮರೆಯೋಕ್ಕಾಗಲ್ಲ. ಇಂಥ ಮೌತ್ ಆರ್ಗನ್ ಕಲೀಲಿಲ್ಲ, ಏನೋ ಮ್ಯಾನೇಜ್ ಮಾಡಿದೆ, ಕ್ಯಾಮ್ರಾ ಮುಂದೆ ಹೆಂಗೋ ಮ್ಯಾನೇಜ್ ಮಾಡಿದೆ.
ಬಹುತನಕ ಕಲ್ತ್ ಬಿಟ್ರಾ?
ಅದೇ ಮೌತ್ ಆರ್ಗನ್ ಕಲಿಬೇಕು ಅನ್ನೋ ಆಸೆ ಇದೆ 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 ಕಲಿಬೇಕು.
ಇವಾಗಿದೆ.
ಯಾಕಂದರೆ ಅದು ನೋಡಿದ್ಮೇಲೆ ಕಲಿಬೇಕು ಅನ್ನೋ ಇಂಟ್ರೆಸ್ಟ್ ಬಂತು. ಬಟ್ ಅದೇ ಮನೋಮೂರ್ತಿ ಸರ್ನ, ಜಯಂತ್ ಕಾಯ್ಕಿಣಿ ಸರ್ನ, ಸೋನು ನಿಗಮ್ ಅವ್ರನ್ನ ನಾನು ಒಂದ್ಸರಿ ಪರ್ಸನಲ್ ಆಗಿ ಭೇಟಿಯಾಗಿ ಅವ್ರಿಗೆ ಏನಂತ ನಾನು ವಿಶ್ವಾಸ ತಿಳಿಸ್ತೀನಿ. ವಿಶ್ವಾಸ ತಿಳಿಸ್ತೀನಿ. Thank you.
So ಈ ಖುಷಿ ಕ್ರೇಜ್ ನೋಡಿದಾಗ ಇನ್ನೊಂದಷ್ಟು ಸಿನಿಮಾ ಮಾಡ್ಬೇಕು ಅನ್ಸುತ್ತೆ. ಆ ಫೀಲಿಂಗ್ ಇದೆ ಇವಾಗ ನಿಮ್ಗೆ.
7 ವರ್ಷ ಆಯ್ತು ಮೇಡಮ್ ಸಿನಿಮಾಗೆ ಬಂದು. ಸಿನಿಮಾ ಏ ಟ್ರೋಲ್ ಮಾಡ್ತಾರೆ ಪ್ಲೀಸ್. ಇದು 7 ವರ್ಷ ಆಯ್ತು ಸಿನಿಮಾ ಇಂಡಸ್ಟ್ರಿಗೆ ಬಂದು. 7 ವರ್ಷದಲ್ಲಿ ಇದು ಮೊದಲನೇ ಸಿನಿಮಾ ಹೊರಗಡೆ ಬರ್ತಾ ಇರೋದು. ನೋಡೋಣ ಮುಂದಕ್ಕೆ. ಪರಮೇಶ್ ಸರ್ ಅಂತ ಪ್ರೊಡ್ಯೂಸರ್ ಸಿಕ್ಕಿದ್ರೆ ಇನ್ನೂ ಒಂದು 10 ಸಿನಿಮಾ ಮಾಡ್ತೀನಿ. ಈ ತರ ಸಪೋರ್ಟಿಂಗ್ ಪ್ರೊಡ್ಯೂಸರ್ ಸಿಕ್ಕಿದ್ರೆ 10 ಸಿನಿಮಾ ಮಾಡ್ಬೋದು. ತುಂಬಾ ಅವರು. Okay, thank you, thank you madam.
ಒಂದ್ ನಿಮಿಷ, ಒಂದ್ ನಿಮಿಷ.
ಲೈಫಲ್ಲಿ ಮೊದಲನೇ ಇಂಟರ್ವ್ಯೂ ನಡೀತಾ ಇದೆ, ಪ್ಲೀಸ್ ನನಗೆ ಸ್ವಲ್ಪ
ಮತ್ತೆ ನೀವು
ಸರ್ ಬನ್ನಿ. ಸಿನಿಮಾ ನಿರ್ದೇಶಕರು ಇವ್ರಿಗೂ ಅಷ್ಟೇ ಸರ್, ತುಂಬಾ thanks sir, ಇಂಥ ಕ್ಯಾರೆಕ್ಟರ್ ಕೊಟ್ಟು ಏನು ಹೇಳ್ದಿರಾ ಇಂಥ ಟ್ವಿಸ್ಟ್ ಕೊಟ್ಟಿದ್ದಕ್ಕೆ ತುಂಬಾ thanks sir.
ಅಲ್ಲ, ಡೈರೆಕ್ಟರ್ ಅವ್ರ ಹೆಸರೇ ಇಟ್ಟು ನಿಮ್ಮನ್ನ ಹಿಟ್ ಮಾಡ್ಬಿಟ್ರಿ ಇಲ್ಲಿ.
ಹೌದು ಹೌದು, ದತ್ತಣ್ಣ ಅವರು, ನನ್ನ ಹೆಸರು ದತ್ತು. ಮೋಸ್ಟ್ಲಿ ಇದು ದತ್ತು ಅವ್ರ ಕತೆ ಏನಾದ್ರು ದತ್ತಣ್ಣ ಅವ್ರ ಕತೆನಾ ಅಂತ ಸ್ವಲ್ಪ ಡೌಟ್ ಬಂತು ಸಿನಿಮಾ ನೋಡ್ತಾ ನೋಡ್ತಾ.
ಹೌದಾ ಸರ್? ಏನ್ ನೋಡಿ ಈ ತರ ನೀವು ಆನ್ಸರ್ ಮಾಡ್ಬೇಕೀಗ.
ಇಲ್ಲ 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 ಇಲ್ಲ, ಕತೆ ನಂದಲ್ಲ. ಇವಾಗ ನಾನು ಸತ್ತಿರ್ಬೇಕಾಗಿತ್ತು. ಹಾಗಾದ್ರೆ ಕತೆ ನಂದಾಗಿದ್ರೆ ನಾನು ಸತ್ತಿರ್ಬೇಕಾಗಿತ್ತು. ನಾನು ಇನ್ನೂ ಬದುಕಿದ್ದೀನಿ. ಇದು ಒಂದು ಇಮ್ಯಾಜಿನರಿ ಕತೆ, ಒಂದು ಕಾಲ್ಪನಿಕ ಕತೆ.
ನಿಮ್ಗೆ ಇದೊಂದು ಬೆಸ್ಟ್ ಅಂತ ಅನಿಸ್ತದೆ, ಬೆಸ್ಟ್ ಮೂಮೆಂಟ್ ಅನಿಸ್ತಾ ಇರ್ಬೇಕಲ್ಲ?
ಹೌದು ಮೇಡಮ್, ನಾನು ಸುಮಾರು ಒಂದು 7 ವರ್ಷ ಆಯಿತು ಸಿನಿಮಾ ಮಾಡಬೇಕು ಅಂತ ಬಂದು, ಹಿಂಗೆ ನಡೀತಾ ಇತ್ತು, ನಿಂತೋಗ್ತಾ ಇತ್ತು. ಇದೆಲ್ಲ ನೋಡಿ ನೋಡಿ ನನಗೆ ಬೇಡ ಸಿನಿಮಾ ಬೇಡ ಅಂತ ಬಿಟ್ಬಿಟ್ಟಿದ್ದೆ. ನನ್ನ ಮೇಲೆ ನಾನು ನಂಬಿಕೆ ಕಳ್ಕೊಂಡಂಥ ಸಮಯದಲ್ಲಿ ಪರಮೇಶ್ವರ್ ಅವ್ರು ಕರೆದು ಒಂದು ಅವಕಾಶ ಕೊಟ್ಟಿದ್ದಕ್ಕೆ ಅವ್ರಿಗೆ ಜೀವನ ಪೂರ್ತಿ ಚಿರಋಣಿಯಾಗಿರ್ತೀನಿ. ಇಂಥ ಕ್ಯಾರೆಕ್ಟರ್ ಕೊಟ್ಟು ಇಂಥ ಓಪನಿಂಗ್ ಕೊಟ್ಟಿದ್ದಕ್ಕೆ ಅವ್ರಿಗೆ ಏನು ಮಾಡೋದು ಕಡಿಮೆನೆ.
ಆಕ್ಚುಲಿ ಇದ್ರಲ್ಲಿ ಇನ್ನೊಂದು ಪ್ಲಸ್ ಅಂದ್ರೆ ಲವ್ ಸ್ಟೋರಿಗಳು ಬೇಕಾದಷ್ಟು ಲವ್ ಸ್ಟೋರೀಸ್ ಬಂದಿದೆ. ಅಂಡ್ ಈ ಲವ್ ಸ್ಟೋರಿ ಏನೋ ವಿಶೇಷವಾಗಿದೆ ಅನ್ಸುತ್ತೆ, ಯಾಕಂದ್ರೆ ಸಾಕಷ್ಟು ಟ್ವಿಸ್ಟ್ ಟರ್ನ್ಸ್. ಸೊ ಇಂಥ ಲವ್ ಸ್ಟೋರಿ ಈಗಿನ ಜನಕ್ಕೆ ಹೆಂಗ್ ಎಷ್ಟಿಷ್ಟ ಆಗ್ಬೋದು?
ಒಬ್ಬೊಬ್ರಿಗೆ ಒಂದೊಂದು ಥರ ಲವ್ ಸ್ಟೋರಿ ಇಷ್ಟ ಆಗತ್ತೆ ಮೇಡಮ್, ಅದು ಅವ್ರಿಗೆ ಬಿಟ್ಟಿದ್ದು. ಆದರೆ ಇದನ್ನು ತುಂಬ ಚೆನ್ನಾಗಿ ರಿಸೀವ್ ಮಾಡಿದ್ದಾರೆ ನಂಗೆ ಫೀಲ್ ಆಗ್ತಾ ಇದೆ. ಆಡಿಯನ್ಸ್ ರೆಸ್ಪಾನ್ಸ್ ನೋಡ್ತಾ ಇದ್ರೆ ಸಿನಿಮಾ ಚೆನ್ನಾಗಿ ಅವರು ಫೀಲ್ ಆಗಿದ್ದಾರೆ ಅನ್ನೋದು ನಂಗೆ ಅರ್ಥ ಆಯಿತು. ನೋಡ್ತಾ ನೋಡ್ತಾ ನನಗೆ ಖುಷಿ ಆಯಿತು. ನಾನು ಫಸ್ಟ್ ಟೈಮ್ ನಿಮ್ಮ ಜೊತೆ ಸಿನಿಮಾ ನೋಡಿದ್ದು. ನನಗೆ ಸಿನಿಮಾ ತೋರಿಸಿರ್ಲಿಲ್ಲ ದತ್ತಣ್ಣ ಅವರು. ಸಿನಿಮಾ ನನಗೆ ನನ್ನ ಕ್ಯಾರೆಕ್ಟರ್ಗೆ ಇಷ್ಟು ವೆಯ್ಟ್ ಇದೆಯಾ ಅನ್ನೋದೇ ಗೊತ್ತಿರಲಿಲ್ಲ.
ಸೊ ನಿಮ್ಮ ಎಂಟ್ರಿನೇ ಗೊತ್ತಿರ್ಲಿಲ್ಲ ನಿಮ್ಗೆ?
ಇದು
ಸೊ ಈಗ ಏನ್ ಹೇಳೋದಕ್ಕೆ ಇಷ್ಟಪಡ್ತೀರಾ ಎಲ್ರಿಗೂ?
ಎಲ್ರಿಗೂ pranayam ಸಿನಿಮಾನ ಪ್ರಮೋಟ್ ಮಾಡಿ ನಮಗೆ ಸ್ವಲ್ಪ ಸಪೋರ್ಟ್ ಮಾಡಿದ್ರೆ ಇನ್ನ ಮುಂದೆ ಒಳ್ಳೊಳ್ಳೆ ಸಿನಿಮಾ ಮಾಡ್ತೀವಿ ಮೇಡಮ್. ಇನ್ನ ನೀವು ಆದಷ್ಟು ಇದನ್ನ ಜನಕ್ಕೆ ರೀಚ್ ಮಾಡಿಸಿ, ಜನನ pranayam ಸಿನಿಮಾನ ಇನ್ನ ಬಂದು ನೋಡಿ ಹೆಚ್ಚಾಗಿ ನಮ್ಮನ್ನು ಎನ್ಕರೇಜ್ ಮಾಡಿದ್ರೆ ಇನ್ನೊಂದು 2-3 ಸಿನಿಮಾ ಮಾಡ್ತೀವಿ ಕನ್ನಡ ಇಂಡಸ್ಟ್ರಿಯಲ್ಲಿ.
Thank you, thank you so much, all the best.
Thank you.